ತಾಯಿ ಬರುಶಂಕರಿಯ ಪಾತ್ರದಲ್ಲಿ ನಮಸ್ಕರಿಸುತ್ತಾ ಪತ್ರಿಕಾ ಮಾಧ್ಯಮದಲ್ಲಿ ವಹಿಸುತ್ತ ದೇವರ ಪಟ್ಟಣ ಪತ್ರದ ಸರ್ಕಾರ ಸಂಘ ನಿಮಿತ್ತ ಈ ಇದರ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನಾಳೆ ದಿನ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದ ಬೆಳಗ್ಗೆ ನಾವು ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ ಇದರ ದಿವಸ ನಿತ್ಯವಾಗ ದಯಾನಂದಪುರಿ ಮಹಾಸ್ವಾಮೀಜಿಗಳು ದೇವಾಂಗ ಜಲಗುರುಗಳು ಗಾಯತ್ರಿ ಹಂಪಿಹೇನು ಕೂಡ ನಿರ್ವಹಿಸಿದ್ದಾರೆ ಪರಮ ಪೂಜ್ಯ ಶ್ರೀ ಮನಿಪುರ ಗುರುಮಾಂತ ಸ್ವಾಮೀಜಿಗಳವರು ಚಿತ್ರಕ್ರೀ ಸಂಸ್ಥಾನ ಮಠ ಇಳಕಲ್ ಅವರು ಕೂಡ ಆಗಮಿಸಿದ್ದಾರೆ ವೇದಮೂರ್ತಿ ಮುನಿಸ್ವಾಮಿಗಳು ದೇವಾಂಗಮಠ ಧರ್ಮದರ್ಶಿಗಳು ಶ್ರೀ ಶಂಕರಿ ರಾಮಲಿಂಗ ದೇವಸ್ಥಾನ ಗುಬ್ಬಿಪೇಟೆ ಅವರು ಕೂಡ ಇಂದಿನ ಕಾರ್ಯಕ್ರಮದ ದಿವಸ ನಿರ್ವಹಿಸಿದ್ದಾರೆ ಅದೇ ರೀತಿ ನೂತನ ಕಟ್ಟಡದ ಉದ್ಘಾಟನೆಯನ್ನು ಮಹಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ವೀರಶಿವಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಕರ್ನಾಟಕ ಸರ್ಕಾರ ವಿಜಯನಂದ ಡಾಕ್ಟರ್ ಎಸ್ ಕಶ್ಯಪ್ನವರು ವಹಿಸಲಿದ್ದಾರೆ ಬಂದ ಮಾಜಿ ಶಾಸಕರಾದ ದೊಡ್ಡಗೌಡ ಜಿ ಪಾಟೀಲ್ ಅವರು ವಹಿಸಿದ್ದಾರೆ ಅಧ್ಯಕ್ಷತೆಯನ್ನು ಮಾಧ್ಯಕ್ಷಿ ನಾನು ವಹಿಸಿಕೊಳ್ತಾ ಇದ್ದೀನಿ ಮುಖ್ಯ ಅತಿಥಿಗಳಾಗಿ ಅಜಯ್ ಕುಮಾರ್ ಸರ್ನಾಯ್ ಬಿಬಿಸಿಸಿ ಬ್ಯಾಂಕ್ ಬಾಗಲಕೋಟ್ ಮುಡುಗೇಶ್ ಕಳ್ಳಿಮಠಿ ಉಪಾಧ್ಯಕ್ಷರು ಬಾಗಲ್ಕೋಟ್ ಪ್ರಕಾಶ್ ತಮ ಅವರು ನಿರ್ದೇಶಕರು ಬಿ ಸಿ ಬ್ಯಾಂಕ್ ಬಾಗಲ್ಕೋಟ್ ಅವರು ವಹಿಸಲಿದ್ದಾರೆ ಅದೇ ರೀತಿ ರವೀಂದ್ರ ಕಲ್ಬುರ್ಗಿ ಅವರು ರಾಜ್ಯಾಧ್ಯಕ್ಷರು ದೇವಾಂಗ ಸಂಘ ಬೆಂಗಳೂರು ಇವರು ಕೂಡ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ ಸತೀಶ್ ಸಪೂರ್ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಾರೆ ಹಾಗೂ ಸಣ್ಣದುಗಪ್ಪ ಸತ್ಯಪ್ಪ ಬಂಡಿ ಈ ಬ್ಯಾಂಕಿನ ಉಪಾಧ್ಯಕ್ಷರು ಅವರು ಕೂಡ ಕಾರ್ಯಕ್ರಮದಲ್ಲಿರ್ತಾರೆ ಅದೇ ರೀತಿ ನಾರಾಯಣ ಮಂಕಿ ದಿವಾಂಗ ಸಂಘದ ಹೇರಿಯವರು ಅಶೋಕ್ ಬಿಜಾನ್ ಪೊಮ್ಮಣ್ಣ ಕಾಳಗಿಯವರು ಶಂಕರಪ್ಪ ಮೆಲ್ಕೇರಿಯವರು ನಾಣಪ್ಪ ಬಿದಿರಿ ಅವರು ಶ್ರೀನಿವಾಸ್ ಬಾಬಾನ ಸಜ್ಜೀವರು ಶಂಕರಪ್ಪನ ಸಬ್ಬಣಿ ಅವರು ಗ್ರಾಮ ಸಮಾಜದ ಹಿರಿಯರು ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಇದರ ಜೊತೆ ಜೊತೆಗೆ ಅಧಿಕಾರಿ ವರ್ಗದವರಾದಂಥ ಸುರೇಶ್ವರ ಪಾಟೀಲ್ ಸಹಕಾರಿ ಆಯುಕ್ತರು ಬೆಳಗಾವ್ ದಾನಯ್ಯ ಹಿರೇಮಠ ಉಪ ಸಹಕಾರಿ ಸಂಘ ಬಾಗಲಕೋಟ್ ಬಿ ಎಂ ಪೊಲೀಸ್ ಪಾಟೀಲ್ ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳು ಕಂಬಾಲಿ ಕಂಬಾರಿ ಇವರು ಕೂಡ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಂಡಿದ್ದಾರೆ ನಮ್ಮ ಸಂಘವು ಎರಡು ಸಾವಿರದ ಆರರಲ್ಲಿ ಪ್ರಾರಂಭಗೊಂಡಿದ್ದು ಇಳಕಲ್ಲಿನ ನೇಕಾರರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಮುನಿಸ್ವಾಮಿಗಳು ದೇವಾಂಭಟ್ ಅವರ ನೇತೃತ್ವದಲ್ಲಿ ನಾವು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡೋದಕ್ಕೆ ಶೇರ್ ಕಲೆಕ್ಟ್ ಮಾಡೋದಕ್ಕೆ ಎಲ್ಲ ಯುವಕರು ಹಿರಿಯರು ಕೂಡಿ ನಗರದಲ್ಲಿ ಷೇರನ್ನು ಕಲೆಕ್ಟ್ ಮಾಡಿ ಸಂಘವನ್ನು ಒಂದು ವಾರ ಎರಡು ಸಾವಿರದ ಆರಂದು ಇಲ ನಡಗಾಳುವ ದೇವರ ಪ್ರಸಿದ್ಧಿಯಂಥ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳಿಂದ ಮತ್ತು ಗುರುಮಾತ ಸ್ವಾಮಿಗಳಿಂದ ನಮ್ಮ ಸಂಸ್ಥೆ ಉದ್ಘಾಟನೆ ಆಗಿತ್ತು ಅಂದಿನ ನಮ್ಮ ಸಂಘದ ಷೇರು ಬಂಡವಾಳವಾಗಿ ಐದು ಲಕ್ಷ ಇದ್ದಂಥ ಶೇರ್ ಬಂಡವಾಳ ಇವತ್ತು ಐವತ್ತು ಲಕ್ಷ ಮಟ್ಟ ನಾವು ಶೇರ್ ಬಂಡವಾಳ ಇಟ್ಕೊಂಡು ಬಿಡಿಸುವಂಥ ಪ್ರಯತ್ನದಲ್ಲಿ ನಡೆಸಿದ್ದೇವೆ ಮೊದಲೇ ವರ್ಷದಲ್ಲಿ ಕೇವಲ ಆರು ಸಾವಿರ ರೂಪಾಯಿ ನಮ್ಮದು ಲಾಭಾಂಶ ಇದ್ದಿದ್ದು ಅಂದಾಜು ಇವತ್ತಿನ ಮಟ್ಟಿಗೆ ನಲವತ್ತೈದು ಲಕ್ಷದೊಂದಿಗೆ ನಾವು ಲಾಭಾಂಶದೊಂದಿಗೆ ಸಂಸ್ಥೆ ನಡೆಸಿದ್ವಿ ದುಡಿಯೋ ಬಂಡವಾಳ ಅವತ್ತು ನಲವತ್ತು ನಲ್ವತ್ತು ಲಕ್ಷ ಇದ್ದಂಥ ದುಡಿಯೋ ಬಂಡವಾಳ ಇವತ್ತು ಹನ್ನೊಂದು ಕೋಟಿ ನಲವತ್ತೈದು ಲಕ್ಷ ಅರವತ್ತ್ನಾಲ್ಕು ಸಾವಿರದ ಎರಡು ಏಳ್ನೂರ ಹನ್ನೊಂದು ರೂಪಾಯಿ ದುಡಿಯೋ ಬಂಡವಾಳದೊಂದಿಗೆ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದೀವಿ ನಮ್ಮ ಹದಿನೆಂಟನೇ ವರ್ಷದ ಪಾದರೂ ನಮ್ಮ ಸಂಸ್ಥೆ ಇವತ್ತು ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆಯನ್ನು ಮಾಡ್ತಿರೋದು ನಮ್ಮೆಲ್ಲ ನಿರ್ದೇಶಕ ಮಂಡಳಿಯವರಿಗೆ ಸಂತೋಷದ ವಿಷಯ ನಮ್ಮೆಲ್ಲ ಸಮಾಜ ಬಂಧುಗಳು ನಾವೆಲ್ಲರೂ ಕೂಡ ನಾರಾಯಣ ಕಾರ್ಯಕ್ರಮವನ್ನು ಅತ್ಯಂತ ಉತ್ಸುಕತೆಯಿಂದ ಮಾಡ್ತಾ ಇದ್ದೇವೆ ಅದರ ಜೊತೆಗೆ ಹಿರಿಯರ ಮಾರ್ಗದರ್ಶನಂತೆ ಸೇರದಾದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅವರಿಗೆ ಆರ್ಥಿಕ ನೆರವನ್ನು ಕೂಡ ನೀಡ್ತಾ ಇದ್ದೇವೆ ಮತ್ತು ಉನ್ನತ ವ್ಯಾಸಂಗ ಮಾಡುವಂತಹ ಮಕ್ಕಳಿಗೆ ಕೂಡ ನಾವು ಆರ್ಥಿಕ ನೆರವನ್ನು ನೀಡ್ತಾ ಇದ್ದೇವೆ ಅದರ ಜೊತೆ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ಸೇರಿದವರು ಮೃತಪಟ್ಟಾಗ ಅಂತ ಸಂಸ್ಕಾರ ನಿಧಿಯನ್ನು ಕೂಡ ನಮ್ಮ ಸಂಸ್ಥೆಯನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ ಈ ಎಲ್ಲ ವ್ಯವಸ್ಥೆಗೆ ನಮ್ಗೆ ಸಹಕಾರ ನಮ್ಮ ಸಂಸ್ಥೆ ಸ್ಥಾಪನೆ ಮಾಡಿದಾಗ ಬಸವರಾಜ್ ಸಾಹೇಬರು ಸಿರಿ ಇವತ್ತಿನ ದಿನ ಇರತಕ್ಕಂಥ ಸಹಕಾರ ಅಧಿಕಾರಿಗಳ ವರ್ಗದವರು ಎಲ್ಲಾ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನಮ್ಮ ವಿಶೇಷವಾಗಿ ದಟ್ಟಿ ಸರ್ ಇರ್ಬೋದು ಮತ್ತು ನಮ್ಮ ಚಿಂಚಿ ಅವರು ಇರ್ಬೋದು ಮತ್ತೆ ಸಜ್ಜನ್ ಸರ್ ಹೇಳ್ಬೋದು ನಮ್ಗೆ ಏನೇ ಮಾರ್ಕ್ ಕಳಿಸ್ಬೇಕಾದಾಗ ಅವ್ರು ಸಲಹೆ ಸುಖಾರ ಮತ್ತು ಕೊಡ್ಬಂದು ಬಂದಾರ ಕೂಡ ಈ ಸಂದರ್ಭದಲ್ಲಿ ಎಲ್ಲ ಧನ್ಯವಾದಗಳು ಹೇಳ್ತೀನಿ ಮತ್ತೆ ಮೇಲೆ ಏನಂದ್ರೆ ನಮ್ಮ ಎಲ್ಲಾ ಶೇರ್ದಾರ್ ಬಂದವರು ಒಂದು ಇಲ್ಕಲ್ನ ಗಣ್ಯ ವ್ಯಾಪಾರಸ್ಥರು ನೇಕಾರರು ನಮ್ಮ ಸಂಸ್ಥೆಯ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊತೀನಿ ನಮ್ಮ ಸಂಸ್ಥೆ ಪ್ರಾರಂಭ ಆದಾಗಿನಿಂದ ಇಲ್ಲಿವರೆಗೂ ಸುಮಾರು ಮೂರು ಕೋಟಿ ಹದಿನಾಲ್ಕು ಲಕ್ಷ ಮೂವತ್ತ ಐದು ಸಾವಿರದ ಇಪ್ಪತ್ತೇಳು ರೂಪಾಯಿ ನೇಕಾರ ಸಾಲವನ್ನು ತಗೊಂಡಿದ್ದೀವಿ ಆ ನೇಕಾರ ಸಾಲವನ್ನು ಸಂಪೂರ್ಣವಾಗಿ ನೇಕಾರರಿಗೆ ಸಿಗುವಂತಹ ಒಂದು ಸೌಲಭ್ಯ ನಮ್ಮ ದೇವಾಲಯ ಪಟ್ಟಣ ಪತ್ರಿಕೆ ಸರ್ಕಾರದಿಂದ ಆಗಿದೆ ನಮ್ಮ ಸಂಘದಿಂದ ನೇಕಾರಿಗೆ ಒಂದು ದೊಡ್ಡ ಅನುಕೂಲ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲು ವಹಿಸುತ್ತೇನೆ ಅದೇ ರೀತಿ ಕೊಪ್ಪಳದಲ್ಲಿ ಪ್ರಶಸ್ತಿ ಪತ್ರ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಆಗಿನ ಅಧ್ಯಕ್ಷರಾದ ಕೇಶಪ್ಪ ಕುಬೇರಪ್ಪ ಗೋಗಿಯವರಿಗೆ ಉತ್ತಮ ಸಹಕಾರಿ ಪ್ರಶಸ್ತಿಯನ್ನು ಕೂಡ ಲಭಿಸಿದ್ದು ಸಂತಸ ಅನಿಸುತ್ತದೆ ಮತ್ತೆ ಅರವತ್ತೊಂಬತ್ತನೇ ಅಖಿಲ ಭಾರತ ಸಹಕಾರಿ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೆರಡನೇ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂದು ಇಪ್ಪತ್ತನೇ ಎರಡನೇ ಸಾಲಿನ ಅತ್ಯುತ್ತಮ ಸಹಕಾರಿ ಸಂಘ ಒಂದು ಪ್ರಶಸ್ತಿಯನ್ನು ಇವು ನಮ್ಮ ಹೆಮ್ಮೆಯ ಒಂದು ಸಾಧನೆಯಾಗಿದೆ ಇವತ್ತಿನವರು ಈ ಸಂಸ್ಥೆ ಇಷ್ಟೆಲ್ಲ ಅಭಿವೃದ್ಧಿ ಹೊಂದೋದಕ್ಕೆ ನಮ್ಮ ನಿರ್ದೇಶಕ ಮಂಡಳಿ ಎಲ್ಲಾ ಸದಸ್ಯರು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದ್ದಾರೆ ಅದ್ರ ಜೊತೆ ಜೊತೆಗೆ ನಮ್ಮ ಸಿಬ್ಬಂದಿ ಒಂದು ಪ್ರಾಮಾಣಿಕ ನಿಷ್ಠೆಯಿಂದ ಸೇವೆ ಮಾಡಿಕೊಂಡು ಈ ಸಂಸ್ಥೆಯನ್ನು ಬೆಳೆಸಿದೀವಿ ಮುಂದಿನ ಈ ಸಂಸ್ಥೆಯನ್ನ ಇನ್ನು ಹೆಚ್ಚಿನ ರೀತಿಯೊಳಗೆ ಬೆಳೆಸೋದ್ರ ಜೊತೆ ಜೊತೆಗೆ ನೇಕಾರರಿಗೆ ವ್ಯಾಪಾರಸ್ಥರಿಗೆ ಮತ್ತು ನಮ್ಮ ಸೇರಿದಾರ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಹಲವಾರು ಯೋಜನೆಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾಳೆ ನಡೀತಾ ನೆಡ್ತಕ್ಕಂತ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಪ್ರತಿಭಾ ಪುರಸ್ಕಾರಕ್ಕೆ ಮಾಧ್ಯಮ ಮಿತ್ರರು ಮತ್ತು ಸಾರ್ವಜನಿಕರು ಸೇರಿದಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ತಕ್ಕಂಥ